ಎಲ್ಲಿ ಹೋದ್ಲಿಕ್ಕಿ ಸಿಟ್ ಮಾಡ್ಕೊಂಡು ಕಾಣಲ್ಲೇ ಆಗ್ಯಾಳ ಎಲ್ಲಿ?
ತಾವು ತಾವೇ ನಿರ್ಧಾರ ತೋತಾರ. ಮನ್ಯಾಗ ಹಿರಿಯ ಮನುಷ್ಯರತ್ ನಾವ್ಯಾಕೆ ಇರ್ಬೇಕು? ಹ್ಞೂ ನಾಮಕವಾಸ್ತೆ ಹೇಳಿ ಅಂತಂದು ಹೇಳ್ತಾರಟ್.
ಇಲ್ಲಿ ನಿಂತಾಳನ? ಏ, ಇಲ್ಲಿ ಯಾಕೆ ನಿಂತಿ? ಹಂಗ್ಯಾಕ್ ಬಂದಿತ್ತಿ ಹಿತ್ತಲ್ದಾಗ?
ಯಾಕಂದ್ರೆ ಏನು ಹೇಳ್ಬೇಕು? ಹ್ಞೂ ನಿಮಗೆ ಮಾತಾಡಕ್ಕೆ ಬರೋದಿಲ್ಲ ಅಲ್ಲಿ ಕೂತಾಗ? ಇಲ್ರಿ ಏನು ಕುಬ್ಸ ಏನು ಹೊಳೆ ಮಳೆ ಬರ್ತೈತನ, ಜೀವನದಾಗ ಒಂದೇ ಸತಿ ಬರೋದು ಮಾಡೋಣ್ರಿ ಅಂತ ಅನ್ನಕ್ಕೆ ಬರಲ್ಲ ನಿಮಗೆ?
ಮಾತಾಡಿದ್ನಿಲ್ಲ, ಕೂತಿದ್ದಿಲ್ಲ ಅಲ್ಲೇ ಕಲ್ಗೊಂಡು ಕೂತಂಗ. ಮತ್ತೇನ ಕಿವಿ ಕಿವಿ ಏನ ಮಂದಾಗಿದ್ದನ? ಮಾತಾಡಿ ನಿನ್ನ ಮುಂದೆ ಶೇಖರೂನೇ ಇಲ್ಲ ಬೇಡ ನನಗೆ ತ್ರಾಸ ಐತಿ ಈಗ ರೊಕ್ಕದ್ದು ಅಂತ ಅಂದಾಗ ಮತ್ತೆ ನಾ ಸುಮ್ ಕೂತೀನಿ.
ಅಟ್ ಮಾತಾಡಿ ಸುಮ್ಮಾದ್ರೆ ಮುಗಿತನ್ರಿ? ಹಾಂ, ಸಾಲ ಐತಿ ಅದು ಐತಿ ಅಂತಂತಾನ. ಸಾಲ ಇಲ್ಲಾರ್ದವ್ರು ಯಾರದಾರ ಜಗತ್ನಾಗ? ಮತ್ತೆ ನೀವು ಫಂಕ್ಷನ್ ಅದು ಇದು ಬಿಡಾಕ್ ಬರ್ತೈತನ? ಜೀವನದಾಗ ಒಂದೇ ಸತಿ ಬರೋದು, ಒಂದು ಕಾಣ್ಲಿಕ್ಕ ಮತ್ತೊಂದು ಕಾಣೋದಿಲ್ಲ. ಈ ನನ್ನ ಮಗನಿಗೆ ಏನು ಹೇಳಿದ್ರು ಅರ್ಥ ಆಗೋದಿಲ್ಲ. ಅವ್ರಿಗೆ ಅಟ್ಟೆ ಬೇಕಾಗಿರ್ತೈತಿ. ಮೊದಲೇ ಒಂದು ನೆಟ್ ಇದು ಏನು ಮಾಡಿಲ್ಲ ಮಟ್ಟಿಲ್ಲ ಇಟ್ಟೆ ಬೇಕಾಗಿರ್ತೈತಿ. ಬ್ಯಾಡ ಅಂದ್ರೆ ಅವ್ರಿಗೆ ಹಿಗ್ ಸಾಯ್ತಾರ ಅವರು.
ನೋಡು, ಬ್ಯಾಡ ಅಂದ್ರ ಹಂಗ ಹಿಂಗ ಅಂತ ಏನಿಲ್ಲ. ಅವ್ರು ಏನ್ ಬ್ಯಾಡ ಅಂದ್ರು ಏನ್ ಹಾಕುದಿಲ್ಲ ಹಂಗಿಲ್ಲ ಅಂತ ಏನು ಹೇಳಿಲ್ಲ. ಅದು ಅವ್ರಿಗೆ ಗೊತ್ತೈತಿ. ಅವ ಶಶಿಧರ್ ಅದಾನಲ್ಲ ಬೀಗ ಚಲೋ ಅದಾನವ, ಅವನಿಗೆ ಎಲ್ಲ ಗೊತ್ತೈತಿ. ಕುಬ್ಸ ಏನು ಮದ್ವೆಯಾಗ ಏನು ಹಾಕಿಲ್ಲ ತಂದೆ ನಾವು ಹಾಕಾಕತ್ತೀವ್ರಿ. ಮತ್ತೆ ಆದ್ರೂ ಮತ್ತೆ ಮುಂದೆ ಹುಟ್ಟಿದ ಖುಷಿ ಎಲ್ಲ ಮಾಡಬೇಕಲ್ರಿ, ಬಿಡಾಕ್ ಬರ್ತೈತೇನ ತಂದ್ರ ಅವ್ರು. ಇನ್ನ ನೀ ಆದ್ರ ನಾಳೆ ನಿನ್ ಮಗಳಿಗೆ ಏನಾರ ಮಾಡಿಯೋ ಬಿಟ್ಟಿಯ ಯಾರಿಗ್ ಗೊತ್ತ. ಆದ್ರ ಅವ್ರು ಹಂಗಲ್ಲ.
ಯಾಕೆ ನನ್ನ ಮಗಳಿಗೆ ಮಾಡ್ಲಾರ ಬಿಡ್ಲಿ, ಇರೋದೊಂದು ಮಗಳೈತಿ, ನಾನು ಎಲ್ಲ ಮಾಡತ್ತೀನಿ. ಒಂದು ಕಾಣ್ಲಿಕ್ಕ ಮತ್ತೊಂದು ಕಾಣೋದಿಲ್ಲ ತಂದು ನಮಗೂ ಎಟ್ ನೀಗ್ತೈತಿ ಎಟ್ ಮಾಡ್ತೀವಿ ನಾವು. ತೀರಾ ಏನು ಅಟ್ಟು ಕಡಿಮೆನೂ ಮಾಡೋದಿಲ್ಲ, ತೀರಾ ಕಿಮ್ಮತ್ತಿಲ್ಲಾರ್ದಂಗೆ ಹಳ್ಯಾಗ ನಾವು ಇದನ್ನು ಮಾಡಕ್ಕೆ ಹೋಗಲ್ಲ.
ಹೌದಿಲ್ಲ? ಮತ್ತೆ ನಿನ್ ಮನಸ್ಸಿನಾಗ ಹಂಗೆ ಐತಿಲ್ಲ, ಹಂಗೆ ಅವ್ರ ಮಗಳಿಗೂ ಅವ್ರು ಏನ್ ಮಾಡ್ಬೇಕು ಮಾಡ್ತಾರ. ಏನ ಅದು ತೀರಾ ಹಂಗ ಹಿಂಗ ಅಗಡಿ ಗಡಿ ಇದು ಮಾಡಿ ಮಾತಾಡಕ ಹೋಗ್ಬೇಡ ಏನ.
ಅಲ್ಲ, ನೀ ಎಟ್ಟು ಚೇಂಜ್ ಆದಿ ಅಂತಂದು ನನಗೆ ಗೊತ್ತಾಗಲಾಗೈತಿ. ನೀ ಯಾವಾಗ ಇಟ್ಟು ಚೇಂಜ್ ಆದಿ? ಯಾರು ಏನು ತಲೆಗೆ ವರ್ಷಾರ ಯಾರಿಗೆ ಗೊತ್ತು ನಿನಗೆ? ಸಸಿ ಪರವಾಗಿ ಮಾತಾಡ್ತಿ, ಸಸಿ ಪರವಾಗಿ.
ಸಸಿ ಪರವಾಗಿ ಮಾತಾಡಿಲ್ಲ, ಮಗನ ಪರವಾಗಿ ಮಾತಾಡಿಲ್ಲ, ಇದ್ದಿದ್ದಂಗ ಹೇಳಿನಿ. ಏನ ನನಗೇನು ಸಸಿ ತಂದಕಿನ ಮೇಲೆ ಏನ್ ಪ್ರೀತಿ ಇಲ್ಲ, ಮಗಳ ಮೇಲೆ ಇದ್ದಿದ್ದ ಪ್ರೀತಿ ಸಸಿ ಮೇಲೆ ಏನೂ ಬರುದಿಲ್ಲ. ಏನ ಅದು ಇದ್ದಿದ್ದಂಗೆ ಹೇಳಿನಿ.
ಎಲ್ಲಿ ಹೋದ್ರು ಅಪ್ಪ ಅವ ಕಾಣಲ್ಲಾಗ್ಯಾರ? ಇಲ್ಲಿ ನಿಂತೀರ ಇಬ್ರು? ಅಲ್ಲಿ ಒಳಗೆಲ್ಲ ಹುಡುಕ್ಯಾಡ್ದಪ್ಪ.
ಹ್ಞೂನಪ್ಪ, ನಿಮ್ಮವ್ವ ಸಿಟ್ ಮಾಡ್ಕೊಂಡು ಹಿತ್ತಿಲ್ಲ ಬಂದಿತ್ತ, ಮತ್ತೆ ಸಮಾಧಾನ ಮಾಡ್ಬೇಕಲ್ಪ.
ಅಲ್ಲಪ್ಪ, ಮನೆಗೆ ಬೀಗರು ಬಂದಾರ ಊರಿಂದ ಊರಿಗೆ, ಅವ್ರ ಜೊತೆ ಮಾತಾಡ್ಕೋತ ಕುಂದ್ರು ಬಿಟ್ಟು ನೀವು ಏನು ಯಾರು ಕ್ಯಾರ ಗತೆ ಬಂದವಳ ಹೋಗ್ಯಾವಳ ಅನ್ನಂಗೆ ಅವ್ರನ್ನ ಅಲ್ಲಿ ಬಿಟ್ಟು ಇಲ್ಲಿ ಬಂದು ಕೂತಿರೋದು ಸರಿ ಏನ? ಹೇಳ್ಬೇ, ನೀನು ಇಟ್ಟು ಸಿಟ್ಟು ಮಾಡ್ಕೊಳ್ಳೋ ಸರಿ ಅಲ್ಲ.
ಏನಪ್ಪ ದೊಡ್ಡ ಘನಕಾರ್ಯ ಮಾಡಿ ಬಂದಿಯಲ್ಲ ಕುಬ್ಸ ಬೇಡ ಅಂತಂದು.
ನೋಡ್ಬೇಕು, ಕುಬ್ಸ ಬ್ಯಾಡ ತಂದಿದ್ದು ನನಗೂ ತ್ರಾಸ ಐತಿ. ಮಗಂದು ಸ್ವಲ್ಪ ತ್ರಾಸರಿ ಅರ್ಥ ಮಾಡ್ಕೊ, ನನಗೂ ತ್ರಾಸ ಐತಿ. ಅವರೇನು ಮಾಡೋದಿಲ್ಲ ಹಂಗಿಲ್ಲ, ಶಿಲ್ಪ ಅವ್ರ ಮನೆ ಕಡೆಯವ್ರು ಹಂಗಿಲ್ಲ, ಮಾವಾರು ಹೆಂಗದಾರ ನಂಗೆ ಗೊತ್ತೈತಿ. ಅವ್ರು ಮಾಡಬೇಕು ಹೊತ್ತು ನನ್ನ ಮನಸ್ಸಿನಾಗ ಇಲ್ಲ. ನನಗೆ ದೇವ್ರು ಎಷ್ಟು ಕೊಟ್ಟ ನಾ ಅಷ್ಟ್ರಾಗಿರ್ತೀನಿ. ಹಾಂ, ಅವರೇ ಅಂದ್ರೆ ಇಲ್ಲಿ ಮಾಮಾರು ಇಲ್ಲ ಪಾಪ ನಾ ಮದುವೆಗೂ ಏನೂ ಹಾಕಿಲ್ಲ, ಈಗ ಹಾಕ್ತೀನಿ ಅಂತ ಅಂದಾರ. ಹಾಂ, ಈಗ ನಾಳೆ ಈಗ ನಾವೊಬ್ಬ ಸಂತೂನು ಅವ್ನ್ದೇನು ಒಂದು ರೂಪಾಯಿ ನಾವು ಇಸ್ಕೊಳ್ಳೋದಿಲ್ಲ. ಏನು ನಾಳೆ ಅವ್ನ ಮದುವೆ ಆಯ್ತಂದ್ರೆ ಅವ್ನ ಸಂಸಾರ ಅವ್ರಿಗೆ ಅವ್ರ ಜವಾಬ್ದಾರಿ ಅವ್ರಿಗೆ ಹೆಚ್ಚಾಕೈತಿ. ಈಗ ನೋಡಿ, ಈಗ ನಾಳೆ ಈಗ ಆರು ತಿಂಗಳು ಪ್ರೆಗ್ನೆಂಟ್ ಅದಾಳ ಬಿ, ಹಾಂ ಲೆಕ್ಕ ಹಾಕು. ಈಗ ನಾಳೆ ಆಕಿನ ಖರ್ಚೆಲ್ಲ ನಾನೇ ನೋಡ್ಕೋಬೇಕು. ಆಕಿನ ಕರ್ಕೊಂಬರೋದು ಹೋಗು ಖರ್ಚು ಇರ್ತೈತಿ ಆಕಿಗೆ. ನಾಳೆ ಅವರು ಕುಬಸ ಮಾಡೋರು, ನಾಳೆ ಕುಬ್ಸ ಮಾಡೋರು, ಈ ತಂಗಿಗೆ ಒಂದು ಏನೂ ಮಾಡಿಲ್ಲ ನೋಡಿ ಇವರು ತವ್ರ ಮನ್ಯಾಗಿನವ್ರು ನಮಗೂ ಮಾತು ಬರುವೆವು. ಹಾಗಾಗಿ ಈಗ ಇಲ್ಲಿ ಮನ್ಯಾಗ ನಾನೇ ಹೇಳೀನಿ, ಇಲ್ರಿ ನನ್ನ ತ್ರಾಸ ಐತಿ ನನಗೆ ಬ್ಯಾಡ್ರಿ ಮಮ್ಮರ್ ಕುಬ್ಸ ಅಂದ್ರೆ ನಾನು ನಾವಾಗಿ ಗಂಡನ ಮನೆಗಿನವರಾಗಿ ನಾವೇ ಹೇಳಿವಿ, ಅವ್ರು ತಿಳ್ಕೊತಾರೆ. ಈಗ ನನ್ನ ಥರನೇ ಅವರು ಆರ್ತಿ ಮನೆಗಿನವ್ರು ಹೇಳ್ತಾರೆ ಅನ್ನೋಕೆ ಏನು ಗ್ಯಾರಂಟಿ? ಹಾಂ, ಅದಕ್ಕೆ ಆಕಿ ಕುಬ್ಸ ಮಾಡೋ ಜವಾಬ್ದಾರಿನೂ ನನ್ನ ಮೇಲೆ ಐತಿ. ನಾಳೆ ಮಾಮಾರಿಗೆ ಬಂಗಾರ ಹಾಕು ನಾಳೆ ಮತ್ತು ಈಗ ಬಂಗಾರ ಹಾಕಿ ಅವ್ರು ಏನು ಬಿಡ್ತಾರೆ ಏನೋ ಅದನ್ನು ಹಾಕಬೇಕು. ನಾಳೆ ಆಕಿಯಿಂದ ಡಿಲಿವರಿ ಖರ್ಚು, ಬಾಣೆತನ ಖರ್ಚು, ಮತ್ತು ನಾಳೆ ಮತ್ತು ಕೂಸಿನ ಹಡಿದು ಹೋಗೋ ಮುಂದೆ ಖರ್ಚು, ಆ ಕೂಸಿಗೆ ಎಲ್ಲ ಮಾಡಬೇಕು. ಹಾಗಾಗಿ ಎಲ್ಲ ಜವಾಬ್ದಾರಿ ನನ್ನ ಮೇಲೆ ಐತವ. ಅದಕ್ಕೆ ಅರ್ಥ ಮಾಡ್ಕೊ, ನನಗೆ ಕುಬ್ಸ ಬೇಡ. ಅವ್ರೇನು ಹೇಳ್ಯಾರ ನಿನ್ನ ಮುಂದೆ, ಮತ್ತೆ ಎಲ್ಲ ಮಾಡ್ತೀವಿ ರೀ ಅಂತಂದು ಹೇಳ್ಯಾರ. ತೀರಾ ಅತಿಶಿಗೆ ಅತಿಯಾಗಿ ನೀನು ಅಗಡ್ದಿಗಡ್ ಬೇಡಬಾರ್ದು, ಅತಿಯಾಗಿ ಬೇಡಬಾರ್ದು ಅದನ್ನು.
ಆಯ್ತಪ್ಪ, ನೀನು ತ್ರಾಸ ಐತಿ ಹಂಗೈತಿ ಹಿಂಗೈತಿ ಅನ್ನಕತ್ತಿ. ಆಯ್ತಾ, ಹುಟ್ಟಿದ ಕೂಸಿಗರೆ ಮಾಡೋಲಕ್ ಮತ್ತೇನು ಮಾಡೋದು? ಮತ್ತೆ ಹೆಂಗ ಕರ್ಕೊಂಡು ಹೋಗ್ತೀನಿ ಹಂಗೆ ಹಿಂಗೆ ಅನ್ನಕತ್ತಾರಲ್ಲ, ಈಗ ಹೆಂಗೆ ಕಳ್ಸಾಕ್ ಬರ್ತೈತನ ಈಗ ಸೀರೆ ಉಡಿಸ್ಲಾರಿ?
ಈ ಕಳ್ಸಕ್ಕೆ ಬರೋದಿಲ್ಲ ಅನ್ಬಿ.
ಈ ಹಿಂಗೆ ಹಂಗೆ ಕಳ್ಸಾಕ್ ಬರ್ತೈತಪ್ಪ? ಏನ ಕಾಳು ಕುಬ್ಸಾನು ಮಾಡಿಲ್ಲ, ಏನೂ ಮಾಡಿಲ್ಲ, ಹಂಗೆ ಕಳ್ಸಾಕ್ ಬರ್ತೈತಿ? ಮತ್ತೀಗ ಏಳ್ರಾಗ ಕುಸ ಮಾಡಿ ಕಳ್ಸೋದಿತ್ತು ದೊಡ್ಡ ಕುಬ್ಸ. ಮತ್ತು ಈಗ ಸಂಕ್ಷಿಪ್ತ ಕಾಳು ಕುಬ್ಸ ಮಾಡ್ಲಕ್ಕ ಇಲ್ಲೇ ಮನ್ಯಾಗ. ದೊಡ್ಡ ಕುಬ್ಸ ಬೇಡ ಅಂದ್ರೆ ಮತ್ತು ಮುಂದೊಂದು ಇದ್ರಾಗರೆ ಭಾಳ ತ್ರಾಸ ಆಗತ್ತಿತ್ತು ಅಂದ್ರೆ ಕಳ್ಸಾಕ್ ಬರ್ತೈತಿ. ಮತ್ತೇನು ಮಾಡೋದಪ್ಪ? ಮತ್ತು ನಾ ಭಾಳ ತ್ರಾಸ ಕೊಡ್ತೀನಿ ಅಲ್ಲಿ ಅದಕ್ಕೆ.
ನೋಡ್ಬೇ, ನೀನು ಬರೀ ಅವಾಗೊಮ್ಮೆ ಇವಾಗೊಮ್ಮೆ ಮಾತಾಡಕ್ಕೆ ಹೋಗ್ಬೇಡ. ಈಗ ಅದೇ ಈಗ ಆರ್ತಿನೂ ಬರ್ತಾ ಈಗ ನಾಳೆ ಬಂದ್ಲಂದ್ರೆ ಆಕಿ ಒಂದು ಕಡ್ಡಿ ತೆಗೆದು ಈ ಕಡೆ ಎತ್ತಿಸ್ಕೊಡೋದಿಲ್ಲ, ಗೊತ್ತೈತೆ ನನಗೂ. ಮತ್ತು ಈಗ ಅದೇ ಈಗ ಶಿಲ್ಪಾಗನುಟ್ಲೆ ನೀ ಎಲ್ಲನೂ ಹಚ್ತಿ, ಅದಕ್ಕೆ ಅವ್ರು ಅವರು ನೋಡ್ಯಾರ ಕಣ್ಣಾರೆ. ಮತ್ತು ಅದಕ್ಕೆ ಬೇಡ ಬೇಡ ನನ್ನ ಮಗಳನ್ನ ಕರ್ಕೊಂಡು ಹೋಗ್ತೀನಿ. ಮತ್ತು ಅವ್ರಿಗೆ ಮತ್ತು ನಿನಗೆ ಹೆಂಗೆ ಆರ್ತಿ ಮೇಲೆ ಕಳ್ಳು ಹರಿತೈತಿ, ಪ್ರೀತಿ ಉಕ್ಕಿ ಹರಿತಿರ್ತೈತಿ, ಹಾಗೆ ಅವ್ರವ್ರ ಮಕ್ಕಳ ಮೇಲೆ ಅವ್ರಿಗೆ ಹರಿತಿರ್ತೈತಿ. ಅದನ್ನ ಅರ್ಥ ಮಾಡ್ಕೊಳ್ತ ಬಾಬೆ. ನೀ ಬರೇ ಬಾಯ್ ಬಿಟ್ಟು ವಟ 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 ಒದರಾಡೋದಲ್ಲ, ಅದು ಒಂದೇ.
ಮಗನ ಕಡೆ ಅನ್ಸ್ಕೊಳ್ಬೇಕಾಗಿತ್ತ ನಿನಗ? ಈಗ ನಿನಗೆ ಹೆಂಗ ಆರ್ತಿ ಮೇಲೆ, ನನಗ ನಿನಗೆ ಹೆಂಗ ಆರ್ತಿ ಮೇಲೆ ಇರ್ತೈತಿ, ಅವ್ರ ಹಂಗೆ ಅವ್ರ ಅವ್ವ ಅಪ್ಪಗೂ ಇರ್ತೈತಿ.
ತಿರ್ ಫೋನ್ ಬರತೈತಿ ನೋಡ್ರಿ ಯಾರ್ದ. ತಡೀರಿ ಹೋಗಿ ಎತ್ತಿನ. ಯಾರಾರ ಯಾರದಾರ ಏನ? ಅಯ್ಯ ತಡಿ ತಡಿ, ನಾ ಏನು ಈ ಮನೆ ಹಿರಿ ಮನುಷ್ಯ ಇಲ್ಲನ? ಫೋನ್ ಎತ್ತಕ್ಕೊಕ್ಕಳತ್. ನಾ ಇರ್ಲಾಕಾಗಿ ನೀ ಯಾಕೆ ಎತ್ತಿ ಫೋನ? ಬಾಯ್ ಕಟ್ ಸರಿ. ಅಯ್ಯ ಎತ್ತೋರಿ ಎತ್ತಿರಿ, ಫೋನ್ ಒಂದು ಎತ್ತದ್ರಾಗ ಅಂಥದ್ದು ಏನೈತಿ? ಎತ್ತೋರಿ, ನೀವೇ ಈ ಮನೆ ಹಿರಿಯ ಮನುಷ್ಯರ, ಎತ್ತೋರಿ. ಯಾರಿಲ್ಲ ಅಂದಾರೆ? ನೀವು ಈ ಮನೆ ಹಿರಿಯ ಮನುಷ್ಯರು ಇಲ್ಲ ತಂದಾವೇನು ನಾವೇನು? ನಾ ಇರ್ಲಕ್ಕಯ್ಯ ಮತ್ತೆ ನನ್ನ ಮುಂದೆ ನಾಟಕ ಮಾಡ್ತಾವ. ಹಲೋ, ಹ್ಞೂ ಹಲೋ ಹೇಳ್ರಿ. ಈ ಕಡೆಯಿಂದ ನಿಂಗೋ ಮಾತಾಡಿದ್ರಿ, ಆ ಕಡೆಯಿಂದ ಯಾರ್ರಿ? ಹಾಂ ಹಲೋ ರೀ, ನಾವು ಈ ಕಡೆಯಿಂದ ಶೋಭಾರಿ ಮಾತಾಡೋರು, ಮೊನ್ನೆ ಬಂದಿದ್ದೆ ಅಲ್ರಿ ಕನ್ಯಾ ನೋಡಕ್ ಅವ್ರಿ. ಹಾಂ ಹಾಂ ಗೊತ್ತಾಯ್ತು ಗೊತ್ತಾಯ್ತು, ಏನು ತಪ್ಪು ತಿಳ್ಕೊಬೇಡ್ರಿ, ಗೊತ್ತಾಗಿಲ್ರಿ ಅದು. ಅದ್ರಾಗ ಏನು ತಪ್ಪು ತಿಳ್ಕೊಳದೈತೆ ಬಿಡ್ರಿ, ನಮಗೆ ನೀವು ಗೊತ್ತಿಲ್ಲ, ನಿಮಗೆ ನಾ ಗೊತ್ತಿಲ್ಲ. ಮೊನ್ನೆ ಬರೀ ಕನ್ಯಾ ನೋಡಕ್ಕೆ ಬಂದಿದ್ದು, ಅದ್ರಾಗ ಏನೈತೆ ಬಿಡ್ರಿ. ಹ್ಞೂ ಹೇಳ್ರಿ, ಏನು ವಿಚಾರ ಅಂದ್ರಿ ಏನು ಹೇಳ್ರಿ? ಹಾಂ ಅದೇ ರೀ, ಕನ್ಯಾ ನೋಡಿ ಹೋಗಿದ್ದೆ ಅಲ್ರಿ, ಮತ್ತು ಹೇಳಬೇಕಾಗಿತ್ತು ಏನು ಎತ್ತ ಅನ್ನೋದು. ಒಂಜಕ್ಕರಿಗೆ ಹೇಳಿದ್ದೆ, ಅವರೆಲ್ಲ ಊರಿಗೆ ಹೋಗ್ಯಾರಂತ, ಅದಕ್ಕೆ ನನಗೆ ಹೇಳೋದಾಗಿಲ್ಲ ಅಂದ್ರಿ. ಮತ್ತು ಅದಕ್ಕೆ ನಾನು ಫೋನ್ ಹಚ್ಚಿದೆ. ಮತ್ತು ನಮ್ಮ ಹುಡುಗನಿಗೂ ನಮಗೂ ಇಷ್ಟ ಆಗ್ಯಾಡ್ರಿ ನಿಮ್ಮ ಹುಡುಗಿ. ಮತ್ತು ಮುಂದಿಂದು ಏನು ಎತ್ತ ಅನ್ನೋದು ಮತ್ತು ಕೇಳ್ರಿ, ನಿಮ್ಮ ಹುಡುಗಿ ಕೇಳ್ರಿ, ಮತ್ತು ಮನ್ಯಾಗ ಮಾತಾಡ್ಕೊಂಡು ವಾಪಸ್ ಏನು ಅನ್ನೋದು ಫೋನ್ ಹಚ್ಚಿರಿ. ನಾವು ಅವತ್ತು ಹೋಗಿದ್ದೇವ್ರಿ, ಇನ್ನೊಂದು ಮೂರು ಹುಡುಗ ಕನ್ಯಾ ನೋಡಿದೀವಿ ರೀ. ನನ್ನ ಮಗನಿಗೆ ನಿಮ್ಮ ಮಗಳ ಭಾಳ ಇಷ್ಟ ಆಗಿಬಿಟ್ಟಾಳ್ರಿ, ಹಾಗಾಗಿ ಇದ ಫಿಕ್ಸ್ ಮಾಡೋಣ ತಂದಾನ್ರಿ. ಮತ್ತು ನೀವು ಏನಂಬುದು ಹೇಳ್ರಿ, ಮತ್ತು ನಿಮ್ಮ ಮಗಳನ್ನ ಕೇಳ್ಕೊಂಡು ಹೇಳ್ರಿ. ಹೌದೌದನ್ರಿ, ಇಷ್ಟ ಆಗ್ಯಾವತ್ತನ್ರಿ ನನ್ನ ಮಗಳು? ಹೌದು ಬಿಡ್ರಿ, ಅಷ್ಟು ಚಂದ ಐತೆ ನನ್ನ ಮಗಳು. ಹೌದು ಬಿಡ್ರಿ, ಒಂಜಕ್ಕರ ಇಲ್ಲ ಊರಾಗ, ಅವ್ರು ಊರಿಗೆ ಹೋಗ್ಯಾರ, ಇಲ್ಲಾಂದ್ರೆ ಹೇಳೋರಿ ಅವರು. ನಾವು ನಿಮ್ದು ದಾರಿ ಕಾಯಕತ್ತಿದ್ದೆ ನೋಡ್ರಿ, ಏನು ಹೇಳ್ತಾರೆ ಏನು ಬಿಡ್ತಾರೆ ಅಂತಂದು. ಚಲೋ ಆಯ್ತಾಡ್ರಿ. ನಾನು ಈಗ ನನ್ನ ಮಗಳು ಹ್ಞೂ ಅಂದಾಡ್ರಿ. ಮತ್ತು ಇನ್ನೂ ಸ್ವಲ್ಪ ಮಾತಾಡಿ ಮಾಡಿ ಏನು ಮುಂದಿಂದು ಏನು ಎತ್ತ ಕಾರ್ಯದು ನಾ ಮತ್ತೊಮ್ಮೆ ಮತ್ತು ಮುಂದೆ ಏನು ಗಟ್ಟಿ ಮಾಡೋದೈತೆ, ಮತ್ತು ಎಂಗೇಜ್ಮೆಂಟ್ ಇಟ್ಕೋತಾರ ನಿಶ್ಚಿತಾರ್ಥ ಅನ್ನೋದು ನಮ್ಮ ಮನೆಯವ್ರು ಬಂದು ಮಾತಾಡಿ ನಿಮಗೆ ಫೋನ್ ಹಚ್ಚಿ ಹೇಳ್ತೇನ್ರಿ ಏನಂದು. ಫೋನ್ ಹ್ಞೂ ಆಯ್ತಾಡ್ರಿ, ಏನಂಬುದು ಹೇಳ್ರಿ.
ಮತ್ತು ಒಂಜಕ್ಕರ ಕಡೆ ಫೋನ್ ನಂಬರ್ ಐತ್ರಿ, ಅವ್ರ ಕಡೆ ಇಸ್ಕೋರಿ. ಮತ್ತು ಹೇಳ್ರಿ ನಿಮ್ಮ ಹುಡುಗಿಗೆ ಇಷ್ಟ ಐತೆ ಇಲ್ಲ ಅಂತ ಕೇಳ್ರಿ ಇನ್ನೊಂದ್ಸರಿ. ಹಾಂ ಹಾಂ ಆಯ್ತು ಹೇಳ್ರಿ, ಕೇಳ್ತೀನಿ ರೀ. ಆಕಿಗೆಲ್ಲ ಮೊನ್ನೆನೇ ಇಷ್ಟ ಆಗೈತಿ ಅವ, ನಂಗೂ ಹುಡುಗಿ ಇಷ್ಟ ಆಗ್ಯಾನ ಅಂತ ಹೇಳ್ರಿ. ಆದ್ರೆ ಇನ್ನೊಂದ್ಸರಿ ಕೇಳ್ತೇವ್ರಿ, ಕೇಳಿ ಏನಂಬುದು ಫೋನ್ ಹಚ್ಚಿ ಹೇಳ್ತೀನಿ ಹೇಳ್ರಿ. ಆಯ್ತು ಆಯ್ತು ಅಷ್ಟು ಮಾಡ್ರಿ. ಆಯ್ತು ಹೇಳ್ರಿ, ಇಡ್ರಿ. ಹಾಂ ಹಾಂ ಇಡ್ರಿ. ಏನಾಯ್ತು ರೀ ಅತ್ತಿರಿ? ಏನು ಖುಷಿ ಖುಷಿ ಅಂತ ಬಂದಿರಲ್ಲ, ಯಾರು ಫೋನ್ ಹಚ್ಚಿದ್ದೆ? ಫೋನ್ಯಾಗ ಮಾತಾಡೋ ಅಂಟ್ಲೆ ಮುಖ ಅರಳು ಬಿಟ್ಟೈತ್ರಿ. ಹ್ಞೂ ಮುಖ ಅರಳಬೇಕಲ್ಲ ಮತ್ತೆ. ನನ್ನ ಮಗಳನ್ನ ಹುಡುಗ ಭಾಳ ಇಷ್ಟಪಟ್ಬಿಟ್ಟಾನತ್ತ. ಮೊನ್ನೆ ಬಂದಿದ್ರಲ್ಲ ಕನ್ಯೆ ನೋಡಕ್ಕೆ ಬಾಂಬೆದಿಂದ, ಹ್ಞೂ ಅವರು ಒಪ್ಕೊಂಡಾರ. ನನ್ನ ಮಗಳರೇ ಭಾಳ ಇಷ್ಟ ಆಗ್ಬಿಟ್ಟಾಳತ್ತ. ಮತ್ತು ಮುಂದಿನ ಮಾತುಕತೆ ಏನು ಎತ್ತ ಅನ್ನೋದು ಮನ್ಯಾಗ ಮಾತಾಡಿ ಹೇಳ್ರಿ ನನಗೆ ತಂದ್ರು ಗೊತ್ತನ. ಈಗ ಆ ಹುಡುಗ ಮೊನ್ನೆ ಮತ್ತು ನಮ್ಮ ಹುಡುಗಿ ನೋಡ್ಕೊಂಡು ಹೋದ್ಮೇಲೆ ಒಂದು ಮೂರು ಕನ್ಯೆ ನೋಡಿತತ್ತ. ಅವ್ರು ಯಾರೂ ಇಷ್ಟ ಆಗಿಲ್ಲತ್ತ, ನನ್ನ ಮಗಳೇ ಇಷ್ಟ ಆಗ್ಯಾಳತ್ತ. ನಿಮ್ಮ ಮಗಳು ಅಂದ್ರೆ ಭಾಳ ಇಷ್ಟ ಆಗ್ಬಿಟ್ಟಾಳ್ರಿ ನಮ್ಮ ಮಗನಿಗೆ, ಮತ್ತು ಅವನಿಗೆ ಇಷ್ಟ ಆಗೈತಿ, ನಮಗೂ ಇಷ್ಟ ಆಗೈತಿ. ಮತ್ತು ಮುಂದಿನ ಮಾತುಕತೆ ಮತ್ತೆ ಮಾತಾಡೋನು, ಇನ್ನೊಂದ್ಸರಿ ನಿಮ್ಮ ಹುಡುಗಿ ಕೇಳ್ರಿ ಇಷ್ಟ ಆಗೈತೆ ಇಲ್ಲ, ಮತ್ತು ನಿಮ್ಮ ಮನ್ಯಾಗೂ ಮಾತಾಡಿ ಏನಂಬುದು ಹೇಳತ್ತಂದ್ರು. ಹೌದನ್ರಿ, ಚಲೋ ಆಯ್ತು ಬಿಡ್ರಿ. ಅಲ್ರಿ ಅತ್ತಿರಿ, ತಪ್ಪು ತಿಳ್ಕೊಬೇಡ್ರಿ. ಆದರೂ ಆ ಕಡೆ ದೂರ ಊರ ಹ್ಯಾಂಗ ಏನು ಗೊತ್ತಾಗೋದಿಲ್ರಿ. ಈ ಕಡೆ ನಮ್ಮ ನಮ್ಮ ಕಡೆ ಐತಂದ್ರೆ ಒಂದಿಟ್ಟು ಕೇಳಿ ಮಾಡಿ ಅಲ್ಲಿ ಇಲ್ಲಿ ಕೇಳ್ಬೋದ್ರಿ ಹುಡುಗನ ಕಡೆ ಮಂತನ ಬಗ್ಗೆ. ನೋಡ್ರಿ ಮತ್ತೆ ಈಗ ರೀ ಹೇಳಾಕತ್ತೀನಿ, ದೂರ ಬರ ಹಾದಿರೋದು, ಅಲ್ಲಿ ಹೋಗಿ ಏನು ವಿಚಾರ್ಸಕ್ಕಾಗೋದಿಲ್ಲ ನೋಡ್ರಿ. ನನಗನ್ಸೋ ಮಟ್ಟಿಗೆ ಇಲ್ಲೇ ಸುತ್ತಮುತ್ತ ಒಂದಿಟ್ಟು ಕೊಟ್ರೆ ಚಲೋ ಅನಿಸ್ತೈತಿ ಹುಡುಗಿನ. ಬರೇ ಅಡ್ಡ ಬಾಯಿ ಹಾಕೋದೇ ಮಾಡ್ತೀನಿ ನೋಡಿ ನೀನು. ಎಲ್ಲ ಚಲೋ ನಡೀತಿರ್ಬೇಕಾದ್ರೆ ನೀವೊಂದು ಅಡ್ಡ ಬಾಯಿ ಹಾಕು. ನಿನ್ನ ಆದ್ನಿದು ಚಲೋ ಆಗೋದು ನಿನಗೆ ಇಷ್ಟ ಇಲ್ಲ ಕಾಣ್ತೈತಿ, ಅದಕ್ಕೆ ಹಿಂಗೆ ಬರೀ ಅಡ್ಡ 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 ಮಾತಾಡ್ತಿ. ಅಯ್ಯ ನನಗೇನು ಅಕ್ಕಿಗೆ ಚಲೋ ಆದ್ರೆ ನನಗೇನು ಸಂಕಟ ಆಗ್ಬೇಕ್ರಿ ಅತ್ತಿರಿ. ಅಕ್ಕಿ ನಾದ್ನಿ ಇರೋಕೆ ಬೇಕು ನಾದ್ನಿ, ಅಕ್ಕಿಗೆ ಚಲೋ ಆದ್ರೆ ನನಗೇನು ಖುಷಿ ಆಗೋದಿಲ್ಲನ? ಇರೋಕೆ ಬೇಕು ನಾದ್ನಿ ತಂದೆ ಆಕಿಗೆ ಪಾಪ ಏನು ಇದು ಆಗ್ಬಾರ್ದು, ಆಕಿಗೆ ನಾ ಮುಂದಿನ ಜೀವನಕ್ಕೆ ತ್ರಾಸ ಆಗ್ಬಾರ್ದು ತಂದೆ ನಾನು ಅಟ್ಟು ಕಾಜಿ ಇದ್ದಲ್ಲೇ ಹೇಳಾಕತ್ತೀನಿ. ಒಂದಿಟ್ಟು ಕೇಳಿ ಮಾಡಿ ಮಾಡ್ರಿ ತಂದು. ಕಾಜಿ ಇರ್ಲಿಕ್ಕಂದ್ರೆ ಎಲ್ಲಿ ಕೊಡಲ್ಲ ಬಿಡು ಅಂತಂದು ನಾನು ಸುಮ್ ಕುಂದಿರ್ತಿದ್ದೆ. ಏನಾರ ಚಲೋದು ಹೇಳಕ್ ಬಂದ್ರೆ ಕೆಟ್ಟದ್ ಹೇಳಕ್ ಬಂದ ಅಂತ ತಿಳ್ಕೊತೀರಿ. ಆಯ್ತು ಹೇಳ್ರಿ, ನಾ ಇದ್ರಾಗ ಏನು ಭಾಗವಹಿಸೋದಿಲ್ಲ. ಆಯ್ತು, ಸ್ವಾತಿಗೆ ಇಷ್ಟ ಆಗೈತಿಲ್ಲ ಮಾವಾರಿಗೆ ಕೇಳ್ರಿ, ಇವ್ರಿಗೆ ಕೇಳ್ರಿ ಮಾಡಿ. ನಾ ಈ ವಿಚಾರದಾಗ ಒಟ್ಟ ತಲೆ ಹಾಕೋದಿಲ್ಲ, ಸುಮ್ ಕುಂದಿರೋದಿಲ್ಲ. ಏನಾರ ಒಂದು ಖುಷಿ ವಿಚಾರ ಹಂಚ್ಕೋಬೇಕು ಮಾಡ್ಬೇಕು ಅಂತ ನೋಡಿ ಏನಾರ ಒಂದು ಅಡ್ಡ ಮಾತಾಡಿ ತಲೆ ಕೆಡಿಸ್ಬಿಡ್ತೈತಿ, ಹೆಚ್ಚಿನ ಗಂಟು ಬಿದ್ದೈತಿ. ಹೋಲ್ಬಿಡು, ಇದ್ರ ಸಲುವಾಗಿ ನಾ ಯಾಕೆ ತಲೆ ಕೆಡಿಸ್ವಿ. ಸ್ವಾತಿ ಸ್ವಾತಿ ಬಾರವಾ ಇಲ್ಲೊಂದಿಟ್ಟು ಬಾರ. ಫೋನ್ ಹಚ್ಚಿದ್ರ ಅವ್ರ ಮೊನ್ನೆ ಕನ್ಯೆ ನೋಡಿ ಹೋಗ್ಯಾರಲ್ಲ, ಫೋನ್ ಹಚ್ಚಿದ್ರ ಬಾ. ಯಾಕೆ ಬೇ ಎದಕ್ಕೆ ಕರೆಯಕತ್ತಿ? ನೀ ಏನು ಇಟ್ಟು ನಗಕತ್ತಿಯಲ್ಲ? ನಾ ಅವ್ರು ಏನು ಹೋ ನೋಡಿ ಹೋದಾರ ಏನು ಹೇಳಿಲ್ಲ ತ ನಾ ಇದ್ರಾಗಿದ್ರೆ ನಿಂದು ನೀನ ಅದಿಯಲ್ಲ. ನಾ ಹೇಳೋ ವಿಷಯ ಕೇಳಿದ್ರೆ ನೀನು ನಗತಿ, ಮುಖ ಸಾಪಾಗಿ ಮಾಡ್ಕೊಂಡು ಕೂತಿದ್ದೆಲ್ಲ ಎರಡು ಮೂರು ದಿನ ಆಯ್ತು. ಹಾಂ, ಅವರೇ ಕನ್ಯಾ ಮೊನ್ನೆ ಕನ್ಯೆ ನೋಡಿ ಹೋಗ್ಯಾರಲ್ಲ, ಅವ್ರು ಹಚ್ಚಿದ್ರು. ಅವ್ರಿಗೆ ಪಸಂದ್ ಬಂದೈತತ್ತ, ಪಾಸ್ ಬಂದೈತತ್ತ. ಅದಕ್ಕೆ ಮುಂದಿನ ವಿಚಾರ ಮಾತುಕತೆ ಮಾತಾಡೋಣ್ರಿ, ಏನಂಬುದು ಮನ್ಯಾಗ ಒಂದಿಟ್ಟು ಮಾತಾಡಿ ಹೇಳ್ರಿ, ಹುಡುಗಿನೂ ಕೇಳ್ಕೊರಿ ಇಷ್ಟ ಆಗೈತೆ ಇಲ್ಲ ತಂದ್ರು. ಏನ ಹೌದಾ, ಕರೇನೆ ಇಷ್ಟ ಆಗಿತ್ತು ಅವ್ರಿಗೆ ಫೋನ್ ಹಚ್ಚಿದ್ರೆ ಕರೆ ನೀವೇ? ಯವ್ವ ನಾ ಯಾಕೆ ಸುಳ್ಳು ಹೇಳಿ, ಕರೇನೆ ಯವ್ವ ತಂಗಿ, ನನಗೂ ಆ ಸುದ್ದಿ ಕೇಳಿ ಭಾಳ ಖುಷಿ ಆಯ್ತವ. ಅದಕ್ಕೆ ನಿನಗೆ ಯಾವಾಗ ಹೇಳೇನ ಅನಿಸ್ತು, ನಿನಗೂ ಇಷ್ಟ ಆಗೈತೆ ಇಲ್ಲ ಕರೇನೆ? ಇಷ್ಟ ಆಗೈತೆ ಬೇ, ಇಷ್ಟ ಆದಲ್ಲೇ ಮತ್ತೆ ಅವ್ರು ಏನು ಹೇಳಿಲ್ಲ ಮುಖ ಸಾನ್ ಮಾಡಿದ್ದೆ ನಾನು. ಮತ್ತೆ ಈಗ ಹೇಳ್ಯಾರಂದ್ರೆ ಮತ್ತೆ ನನ್ಗೆ ಖುಷಿ ಆಗ್ಲಾರ ಇರ್ತೈತೇನ? ಮತ್ತು ಇಂಜಿನಿಯರ್ ಅದಾನ ಬೇ, ಮತ್ತು ಇಷ್ಟು ವರ್ಷ ನೋಡಿದ್ದಕ್ಕೂ ಒಟ್ಟ ನಿಂತಿದ್ದಿಲ್ಲ, ಇದುವರೆ ಹ್ಞೂ ಅಂದಾರಿಲ್ಲ, ಪಾಸ್ ಬಂದಿತ್ತಿಲ್ಲ ಅವ್ರಿಗೆ. ನನಗರೆ ಖುಷಿ ಭಾಳ ಆಗತ್ತೈತಿ ಬೇ ಕರೇನೆ. ಹ್ಞೂ ಅದ ಹೇಳಿದರು. ಮತ್ತೆ ಫೋನ್ ಹಚ್ಚಿ ಏನಂಬುದು ಹೇಳಂದಾರ, ಹೇಳ್ತೀನಿ. ನಿಮ್ಮಪ್ಪ ಬರಲಿ ನಿಮ್ಮ ಅಣ್ಣ ಬರಲಿ ಮಾತಾಡಿ ಅದನ್ನ ಏನು ಅನ್ನೋದು ಮುಂದಿನ ಕಾರ್ಯ ಅದು ಅದು ಇದು ನಿರ್ಧಾರ ಮಾಡ್ತೀವಿ. ಅವ್ರಿಗೆ ಫೋನ್ ಹಚ್ಚಿ ಏನನ್ನೋದು ಹೇಳ್ತೀವಿ. ಹ್ಞೂ ಆಯ್ತಾ ಬೇ, ಹೇಳ್ಬಿಡ್ರಿ. ಮತ್ತೆ ನೀವು ಲೇಟ್ ಮಾಡಕ್ಕೆ ಹೋಗಬೇಡ, ಮತ್ತೆ ಲೇಟ್ ಮಾಡಿದ್ರೆ ಮತ್ತೆ ಇವ್ರಿಗೇನು ಇಷ್ಟ ಇಲ್ಲ ನಾ ಅನ್ಕೊಂಡು ಮತ್ತೆ ಬೇರೆ ಎಲ್ಲರೂ ನೋಡ್ಯಾರತ್ತಿ ನಾ ಕನ್ನೆ. ಇಲ್ಲ ಅಳೆವ ಇಲ್ಲ, ಹೇಳ್ತೀವಿ. ನಿಮ್ಮ ಅಪ್ಪ ಬರಲಿ ನಿಮ್ಮ ಅಣ್ಣ ಬರಲಿ, ಮಾತಾಡಿಂದ ಬಗೆಹರಿಸೇ ಬಿಡ್ತೀವಿ ಇದನ್ನು. ಹ್ಞೂ ಹ್ಞೂ ಆಯ್ತಾ, ನನ್ನ ಗೆಳತಿಯರಿಗೆಲ್ಲ ಒಂದಿಟ್ಟು ಹೇಳ್ತೀನಿ. <laughs> ಎಷ್ಟು ಖುಷಿಯಿಂದ ಐತೆ ನನ್ನ ಮಗಳು, ಹಿಂಗೆ ಇರಲಿ ಹಿಂಗೆ ಇರಲಿ, ಜೀವನ ಪೂರ್ತಿ ಹಿಂಗೆ ಖುಷಿ ಖುಷಿಯಾಗಿರುವಾನಿ. ಅತ್ತಿ ನಿಂದ್ರ ಒಂದಿಟ್ಟು ಯಾಕೆ ಬೇ ಹೇಳು, ಇಲ್ಲೇ ಕೊನೆಗಿದೆ ನೋಡ್ ಬಾ.